ಹಲೋ, ನಮಸ್ಕಾರ ಸ್ನೇಹಿತರೆ, ವಿಸ್ಮಯ ಲೋಕ ಚಾನಲ್ಗೆ ಸ್ವಾಗತ. ಇನ್ನೊಂದು ಮನಿ ಅರ್ನಿಂಗ್ ಆ್ಯಪ್ ಡೀಟೇಲ್ಸ್ನ ನಾನು ಈ ವಿಡಿಯೋದಲ್ಲಿ ತಂದಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ನೀವೇನಾದರೂ ಅಮೆಝಾನ್ ಆ್ಯಪ್ನ ಯೂಸ್ ಮಾಡ್ತಾ ಇದ್ದರೆ, ಪರ್ಚೇಸ್ ಮಾಡಿದರೆ, ಅದರಲ್ಲಿ ನೀವು ಅಡ್ರೆಸ್ ಮತ್ತು ಫೋನ್ ನಂಬರ್ ಹಾಕಿದಾಗ ನಿಮ್ಮದು ಅಕೌಂಟ್ ಕ್ರಿಯೇಟ್ ಆಗಿರುತ್ತೆ. ಆ ರೀತಿ ಅಕೌಂಟ್ ಇದ್ದರೆ ನಾ ಹೇಳೋ ಡೀಟೇಲ್ಸ್ನ ನೀವು ಕೂಡ ಟ್ರೈ ಮಾಡಿ. ಗೂಗಲಿಗೆ ಬಂದು ಅಮೆಝಾನ್ ಅಫಿಲಿಯೇಟ್ ಪ್ರೋಗ್ರಾಮ್ ಅಂತ ಸರ್ಚ್ ಕೊಡಿ. ಆಗ ನಿಮಗೆ ಅಮೆಝಾನ್ ಅಫಿಲಿಯೇಟ್ ಅಂತ ಓಪನ್ ಆಗುತ್ತೆ. ಅದನ್ನು ನೀವು ಕ್ಲಿಕ್ ಮಾಡಿದಾಗ ನಿಮಗೆ ಈ ರೀತಿ ಡೀಟೇಲ್ಸ್ ಕಾಣಿಸ್. "Please note, must provide a valid bank account" ಅಂತ ಇದೆ. ಅದರ ನೆಕ್ಸ್ಟು ಕೆಳಗಡೆ ಬಂದರೆ ನೀವು ಅಮೆಝಾನಲ್ಲಿ ಏನು ಅಡ್ರೆಸ್ ಕೊಟ್ಟಿರ್ತೀರ ಆ ಅಡ್ರೆಸ್ ಶೋ ಆಗುತ್ತೆ. ಕೆಳಗಡೆ "Who is the main contact for this account" ಅಂತ ಕೇಳುತ್ತೆ. The payee listed, ಮೇಲ್ಗಡೆ ಅಡ್ರೆಸ್ ಇರೋರೆ ಅಂತ ಕ್ಲಿಕ್ ಮಾಡಬೇಕು, ಅಥವಾ ಸಮ್ಒನ್ ಎಲ್ಸ್ ಅಂದರೆ ಬೇರೆಯವ್ರ ಅಡ್ರೆಸ್ ಕೊಡ್ಬೋದು. ನೀವು ಯು ಎಸ್ ಪರ್ಸನ್ನ ಅಂತ ಕೇಳುತ್ತೆ. ನೋ ಅನ್ನೋದು ಅದೇ ಆಟೋಮೆಟಿಕಲಿ ತೊಗೊಳುತ್ತೆ. ನೋ ಅಂತ ಕೊಡಿ. ನೆಕ್ಸ್ಟು "ಎಂಟರ್ your website address" ಕೇಳುತ್ತೆ. ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಅಥವಾ ಯೂಟ್ಯೂಬ್ ಚಾನಲ್ ಇದ್ದರೆ ಅದರ ಲಿಂಕ್ನ ನೀವಿಲ್ಲಿ ಕಾಪಿ ಮಾಡಿ ಪೇಸ್ಟ್ ಮಾಡಿ. ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ನಿಮಗೆ what what are your website or mobile apps about" ಅಂತ ಇದೆ. ಯಾವುದ್ರ ಬಗ್ಗೆ ಅಂತ. ಸೋಷಿಯಲ್ ಮೀಡಿಯಾ ಅಥವಾ ಅದರ್ ಅನ್ನೋದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಎರಡರಲ್ಲಿ ಯಾವುದಾದ್ರೂ ಒಂದು ಕ್ಲಿಕ್ ಮಾಡಿ. ಆಮೇಲೆ ಆ ಬಾಕ್ಸ್ ಒಳಗೆ ಅದನ್ನು ಫಿಲ್ ಮಾಡಿ. ಸೋಷಿಯಲ್ ಮೀಡಿಯಾ ಪೇಜ್ ಅಥವಾ ಅದರ್ ಅಂತ ಹೇಳಿ ಆ ಬಾಕ್ಸ್ ಒಳಗೆ ಫಿಲ್ ಮಾಡಿ. ನಂತರ ಇಲ್ಲಿ ಕೆಳಗಡೆ "How did you hear about us" ಅಂತ ಇದೆ. ಬ್ಲಾಗ್ ಪೋಸ್ಟು ಅಥವಾ ಮೌತ್ ಟು ಮೌತ್ ಎಲ್ಲ ಆಪ್ಷನ್ಸ್ ಇರುತ್ತೆ. ನಿಮಗೆ ಹೇಗೆ ಗೊತ್ತಾಯಿತು ಈ ಇನ್ಫಾರ್ಮೇಷನ್, ನೀವು ಅದನ್ನು ಸೆಲೆಕ್ಟ್ ಮಾಡಿ. ಹಾಗೆ ಕೆಳಗಡೆ ಕ್ಯಾಪ್ಚಾ ಕೊಟ್ಟಿದ್ದಾರೆ. ಆ ಕ್ಯಾಪ್ಚಾನ ನೀವು ಟೈಪ್ ಮಾಡಬೇಕಾಗತ್ತೆ. ನಂತರ ಕೆಳಗೆ ಬಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ನ ಕ್ಲಿಕ್ ಮಾಡಿ ಫಿನಿಶ್ ಕೊಟ್ಟರೆ ಈ ರೀತಿ ಕಂಗ್ರ್ಯಾಟ್ಸ್ ಅಂತ ಹೇಳಿ ಓಪನ್ ಆಗುತ್ತೆ. ಕೆಳಗೆ ಪೇಮೆಂಟ್ ಡೀಟೇಲ್ಸು now ಅಥವಾ ಲೇಟರ್ ಅಂತ ಇರುತ್ತೆ. ನೌ ಕೊಟ್ಟರೆ ನಿಮಗೆ ಇಲ್ಲಿ ಇಂಡಿವಿಜುವಲ ಬಿಸ್ನೆಸ್ಸಾ ಅಂತ ಕ್ಲಿಕ್ ಮಾಡಬೇಕು. ನಿಮ್ಮ ಪ್ಯಾನ್ ನಂಬರ್ನ ಕ್ಲಿಕ್ ಮಾಡಬೇಕಾಗತ್ತೆ. ಪ್ಯಾನ್ ನಂಬರ್ ಡೀಟೇಲ್ಸ್ ಎಲ್ಲ ಹಾಕಿ. ಅದಾದ ನಂತರ ನಿಮಗೆ ಪ್ಯಾನ್ ಪ್ಯಾನ್ ನಂಬರಲ್ಲಿ ಏನು ನಿಮ್ಮ ಹೆಸರು ಇರುತ್ತೆ ಒರ್ಜಿನಲ್ಲು, ಅದನ್ನು ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಸೊ ಇಲ್ಲಿ ನೋಡಿ, PAN and G S T information ಎಲ್ಲ ರೆಡಿ ಆಗುತ್ತೆ. ನೆಕ್ಸ್ಟ್ ಇದರಲ್ಲಿ ಹೇಗೆ ಅರ್ನ್ ಮಾಡೋದಂದರೆ, ಪ್ರಾಡಕ್ಟ್ನ ಸೆಲೆಕ್ಟ್ ಮಾಡಿ, ಅದನ್ನು ಶೇರ್ ಬಟನಿಗೆ ಕ್ಲಿಕ್ ಮಾಡಿ, ಅದನ್ನು ವಾಟ್ಸಪ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎಲ್ಲಾದರೂ ಶೇರ್ ಮಾಡಿ. ಅದನ್ನು ಯಾರಾದರೂ ಕ್ಲಿಕ್ ಮಾಡಿ ನೋಡ್ತಾರೆ ಅಥವಾ ಪ್ರಾಡಕ್ಟ್ನ ಪರ್ಚೇಸ್ ಮಾಡಿದ್ರೆ ನಿಮಗೆ ಅದರಲ್ಲಿ ಇನ್ಕಮ್ ಬರ್ತಾ ಹೋಗುತ್ತೆ. ಈಗ ಅಮೌಂಟ್ನ ಹೇಗೆ ಚೆಕ್ ಮಾಡೋದಂದರೆ, ನೀವು ಗೂಗಲ್ಗೆ ಮತ್ತೆ ಹೋಗಿ ಅಫಿಲಿಯೇಟ್ ಪ್ರೋಗ್ರಾಮ್ ಅಂತ ಕ್ಲಿಕ್ ಮಾಡಿದ್ರೆ ನಿಮಗೆ ಇನ್ಮೇಲೆ ಈ ರೀತಿ ನಿಮ್ಮದು ಅರ್ನಿಂಗ್ಸ್ ಡೀಟೇಲ್ಸ್ ಸಿಗುತ್ತೆ. ಇಲ್ಲಿ ಎಷ್ಟು ಕ್ಲಿಕ್ಸ್ ಆಗಿದೆ, ಇಲ್ಲಿ ಎಷ್ಟು ಪರ್ಚೇಸ್ ಆಗಿದೆ, ಪ್ರತಿಯೊಂದು ಡೀಟೇಲ್ಸು ಸಿಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ.